ನೆಗೆಟಿವಿಟಿ ಬರ್ತಾ ಇತ್ತು ಜೂನಿಯರ್ ಫಿಲಿಂ ಮೇಲೆ. ಅದು ಏನಿದೆ ಅಂತದು ಅಂತ ಹೋಗಿ ನೋಡಿದ್ಮೇಲೆ ಗೊತ್ತಾಯ್ತು, literally one of the best film ಅಂತ ಹೇಳ್ಬೋದು. ಜೂನಿಯರ್ ಫಿಲಿಂ ನೋಡಿದ ತಕ್ಷಣ ಲಿಟ್ರಲಿ ಇದು ನಾರ್ಮಲ್ ಕತೆ ಅಲ್ಲ, ಒಂದು ಸಮಥಿಂಗ್ ಡಿಫ್ರೆಂಟ್ ಅಂತ ಅನಿಸ್ತು. ಅಂಡ್ ಮೇನ್ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಕಿರೀಟಿ. ಹೊಸ ಹೀರೋ ಆದ್ರೂ ಕೂಡ ಎಲ್ಲೂ ಹೊಸ ಹೀರೋ ಅಂತ ಅನ್ಸೋದಿಲ್ಲ. ಅವ್ನ ಡ್ಯಾನ್ಸ್ ಮೂವ್ಸ್ ಆಗಲಿ, ಇಲ್ಲಾಂದ್ರೆ ಅವ್ನ ಆಕ್ಟಿಂಗ್ ಆಗಲಿ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಹೀರೋ ಅಂತ ಹೇಳಿದ್ರೆ ಡಿ ಎಸ್ ಪಿ ದೇವಿಶ್ರೀ ಪ್ರಸಾದ್ ಅವರು. ಲಿಟ್ರಲಿ ಹೇಳ್ತೀನಿ ಗುರು, ಒಂದು ಮ್ಯೂಸಿಕ್ ಇದೆ, ಲೂಪಲ್ಲಿ ಬರ್ತಾ ಇರುತ್ತೆ. One of the best music album for the debutant ಅಂತ ಹೇಳ್ಬೋದು. ಅವರು ಲೈಕ್ ಡೆಬ್ಯೂಟ್ ಹೀರೋಸ್ಗೆ ಒಳ್ಳೆ ಸ್ಕೋರ್ ಕೊಡ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಅಂಡ್ ಕಿರೀಟಿ ಕೂಡ ಸಖತ್ತಾಗಿ ಸ್ಕೋರ್ ಮಾಡಿದ್ದಾರೆ. ಅಂಡ್ ರವಿಚಂದ್ರನ್ ಆಗಿರ್ಬೋದು, ಇಲ್ಲಾಂದ್ರೆ ಜೆನಿಲಿಯಾ ಆಗಿರ್ಬೋದು, ಅಂಡ್ ಶ್ರೀಲೀಲಾ ಆಗಿರ್ಬೋದು, ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. And for the first time ನಾನು ಆಲ್ಮೋಸ್ಟ್ ಫೋರ್ ಫೈವ್ ಇಯರ್ಸ್ ಇಂದ ಶ್ರೀಲೀಲಾ ಅವರ ಫಿಲಿಮ್ಸ್ ಎಲ್ಲ ನೋಡಿದ್ದೀನಿ. For the first time Sreeleela ಡ್ಯಾನ್ಸ್ನ ಒಬ್ಬ ಆಕ್ಟರ್, ಒಬ್ಬ ಮೇಲ್ ಆಕ್ಟರ್ ಡಾಮಿನೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಕಿರೀಟಿ. ಶ್ರೀಲೀಲಾ ಅವರು ತುಂಬಾ ಜನ ಮೇಲ್ ಆಕ್ಟರ್ಸ್ ಜೊತೆ ಲೈಕ್ ತೆಲುಗಲ್ಲಿ ವರ್ಕ್ ಮಾಡಿದ್ದಾರೆ. ಫಾರ್ the first time ಅವರನ್ನ ಮೀರಿ ಡ್ಯಾನ್ಸ್ ಮಾಡಿರೋದು ಕಿರೀಟಿ. ಅವ್ನ ಡ್ಯಾನ್ಸ್ ಮೂವ್ಸ್ ಅಂತೂ ಹೇಳ್ತೀನಿ, ಲಿಟರಲಿ ನೆಕ್ಸ್ಟ್ ಲೆವೆಲ್. ಒಂದು ಅಪ್ಪು ಮತ್ತೆ ಜೂನಿಯರ್ ಎನ್ ಟಿ ಆರ್ನ ನೆನಪಿಸುತ್ತೆ, ಅಷ್ಟು ರೇಂಜ್ಗೆ ಡ್ಯಾನ್ಸ್ ಮಾಡಿದ್ದಾನೆ. ಅಂಡ್ ಯಾರೆಲ್ಲ ತುಂಬಾ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿದ್ದಾರೆ ಈ ಫಿಲಿಮ್ ಮೇಲೆ, ಹೋಪ್ ಆ ಥರ ಏನು ಇಲ್ಲ, ಹೋಗಿ ಫಿಲಿಮ್ನ ಚೆಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸೋಣ. Thank you so much, bye.